ಬರ್ಬಾರ್ದು ಆಗ್ತಿದ್ರೆ ಯಾವುದೇ ಗುರಿಗಳಿಲ್ದೆ, ಕನಸುಗಳಿಲ್ದೆ, ಬರೀ ಫೋನ್ ಯೂಸ್ ಮಾಡೋದು, ಅಶ್ಲೀಲ ವಿಡಿಯೋ ನೋಡೋದು, ಹುಡುಗಿಯರಿಂದ ಟೈಮ್ ಪಾಸ್ ಮಾಡ್ತಾ ಇರೋದು. ಆದರೂ ಹುಡುಗಿ ನಿಮ್ಮಿಂದ ಇಂಪ್ರೆಸ್ ಆಗಲ್ಲ. ನಿಮಗೆ ಗೊತ್ತಿದೆಯಾ ಕಾರಣ ಏನು ಅಂತ? ಹುಡುಗಿರ ವ್ಯಾಲ್ಯೂ ಇವತ್ತಿನ ಹುಡುಗರ ವ್ಯಾಲ್ಯೂಗಿಂತ ತುಂಬ ಜಾಸ್ತಿ ಇದೆ. ವ್ಯಾಲ್ಯೂ ಅಂದ್ರೆ ಕೇವಲ ಹಣ ಅಲ್ಲ, ವ್ಯಾಲ್ಯೂ ಅಂದ್ರೆ ಹುಡುಗಿ ಇಂಟೆಲಿಜೆನ್ಸ್, ಅವರ ಗುರಿ ಫೋಕಸ್ ಆಗಿರೋದು. ಈ ರೀತಿ ಇದ್ದಾಗ ಹುಡುಗಿಯ ಎಂಟ್ರಿ ಹುಡುಗರಿಗಿಂತ ಜಾಸ್ತಿ ಇರುತ್ತೆ. ಇವತ್ತಿನ 25-30 ವರ್ಷದ ಹುಡುಗರು ಮಂತ್ಲಿ ಸಿಮ್ ರೀಚಾರ್ಜ್ಗಾಗಿ ತನ್ನ ತಂದೆಯಿಂದ ಹಣ ಇಸ್ಕೋತಾರೆ. ಏನಾದರೂ ಈ ರೀತಿನೇ ನಡೀತಾ ಹೋದ್ರೆ ಆಗ ನಾವು ಯಾವುದ್ರ ಮೇಲೆ ಹೆಮ್ಮೆ ಪಡ್ತಿದ್ದೀವೋ, ನಮ್ಮ 50% ಜನಸಂಖ್ಯೆ 25ಗಿಂತ ಕಡಿಮೆ ಇದೆ ಅಂತ. ಆಗ ಇದೇ ಒಂದ್ಸಲ ಶಾಪದಲ್ಲಿ ಬದಲಾಗುತ್ತೆ. ಇದೇ 30ಕ್ಕಿಂತ ಕೆಳಗಿರೋ ಪಾಪ್ಯುಲೇಷನ್ ನಮ್ಮ ದೇಶಕ್ಕೆ ಒಂದು ತಲೆನೋವು ಆಗುತ್ತೆ. ಅದಕ್ಕೆ ಮೇಸ್ ಈ ರೀತಿ ಒಂದು ಪರ್ಸನಾಲಿಟಿ ನಿಮಗೆ ಪರಿಸ್ಥಿತಿ ಹೊರಗೆ ತೆಗೆಯುತ್ತೆ, and that is sigma male. ಹೆಚ್ಚಿನ ವಿಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.